ನಮ್ಮ ದೇಶದಲ್ಲಿ ಮದುವೆಗೆ ಒಂದು ವಿಶೇಷವಾದಂತಹ ಸ್ಥಾನಮಾನ ಇದೆ. ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಎಲ್ರಿಗೂ ಕಳಿಸಿ. ಮದುವೆ ಅಂದರೆ ಕೇವಲ ಎರಡು ಹೃದಯಗಳ ಸೇರ್ಪಡೆ ಅಲ್ಲ, ಅದು ಎರಡು ಕುಟುಂಬಗಳ ಸಂಗಮ, ಹಲವು ಮನಸ್ಸುಗಳ ಸವಿಯಾದಂತಹ ಬಂಧ ಅದು. ಮದುವೆ ಅನ್ನೋದು ಪ್ರೀತಿಯ ಹೊಸ ಕಥೆಯ, ಸ್ನೇಹದ ನಿಷ್ಕಲ್ಮಶ ಪ್ರೀತಿಯ, ಕುಟುಂಬಗಳ ಬೆಸುಗೆಯ ಮೌಲ್ಯಗಳ ಒಂದು ಆರಂಭ. ಮದುವೆ ಒಂದು ಸಂಪ್ರದಾಯ, ಆದರೆ ಅದು ಹೃದಯ ವೈಶಾಲ್ಯತೆ, ಪ್ರೀತಿ ಮತ್ತು ಪರಸ್ಪರ ವಿಶ್ವಾಸದ ಬಂಧ ಕೂಡ. ಮದುವೆ ಅರ್ಥ ಭಾವನೆಗಳನ್ನು, ಬದುಕುಗಳನ್ನು ಹಂಚಿಕೊಳ್ಳೋದೇ ಹೊರತು ಬಾಳನ್ನು ಒತ್ತಡಗೊಳಿಸುವುದಲ್ಲ. ಒತ್ತಡಕ್ಕೆ ಒಳಗಾಗಿ ಜೀವನವನ್ನು ಸಾಗಿಸಿ ಜೀವನವನ್ನು ಭಾರ ಮಾಡಿಕೊಳ್ಳೋದು ಅಲ್ಲ. ಸಾಂಪ್ರದಾಯಿಕ ಮದುವೆಯ ಸೌಂದರ್ಯ ಆಚರಣೆಗಳಲ್ಲಿ ಮಾತ್ರ ಅಲ್ಲ, ಪರಸ್ಪರ ಗೌರವಿಸುವುದರಲ್ಲಿದೆ. ಎರಡು ಮನೆತನಗಳ, ಕುಟುಂಬಗಳ ಮನಸ್ಸನ್ನು ಹೊಂದಾಣಿಕೆಯಿಂದ ಆಚರಿಸ್ಕೊಂಡು ಹೋಗುವಂಥದ್ದು ಪರಸ್ಪರನ ಗೌರವಿಸೋದ್ರಲ್ಲಿ ಇದೆ. ಮದುವೆ ಅಂದರೆ ಜೀವನದ ಪ್ರಯಾಣದಲ್ಲಿ ಇಬ್ಬರು ಜೊತೆಯಾಗುವ ಪವಿತ್ರ ಒಡಂಬಡಿಕೆ. ಯಾವುದೇ ಸಂದರ್ಭದಲ್ಲಿ ಆದರೂ ಈ ಒಡಂಬಡಿಕೆ ಯಾರಾದರೂ ಒಬ್ಬರು ಉಲ್ಲಂಘಿಸಿದರೆ ಜೀವನ ಬರ್ಬರ ಆಗಬಹುದು. ಮದುವೆ ಪ್ರತಿಯೊಬ್ಬರ ಜೀವನದ ಉತ್ಸವ, ಪ್ರೀತಿ ಮತ್ತು ಜವಾಬ್ದಾರಿಯ ವಿನಿಮಯ ಮತ್ತು ಸಂಗಮ. ಮದುವೆ ಅನ್ನೋದು ಕಷ್ಟದಲ್ಲಿ ಸುಖದಲ್ಲಿ ನಗುವ, ಬೆಂಬಲ ನೀಡುವ, ಜೀವ ಮತ್ತು ಜೀವನಕ್ಕೆ ಒಡನಾಡಿಯಾಗಿರ್ತಕ್ಕಂತಹ ಒಂದು ಕ್ರಿಯೆ. ಜೀವನದಲ್ಲಿ ಈ ಹಂತ ಅತಿ ಅಮೂಲ್ಯವಾದದ್ದು ಹಾಗೂ ಜವಾಬ್ದಾರಿಯುತ ಆಗಿರುತ್ತೆ. ಮದುವೆ ಸಂಬಂಧ ಹೃದಯದಲ್ಲಿ ಹುಟ್ಟಿದ ಭರವಸೆಯ ಬೀಜವನ್ನು ಬೆಳೆಸುವ ತೋಟ. ಪರಸ್ಪರ ಒಬ್ಬರಲ್ಲಿ ಒಬ್ಬರು ನಂಬಿಕೆ ಇಟ್ಟು ಭರವಸೆಗಳನ್ನು ಬಿತ್ತುತ್ತಾ ಹೋದರೆ ಜೀವನ ಸುಭದ್ರ ಆಗುತ್ತೆ. ಭಾರತೀಯ ಮದುವೆಯ ಮಹತ್ವ ಬಂಧಗಳನ್ನು ಕೇವಲ ಕುಟುಂಬಗಳಲ್ಲದೆ ಹೃದಯಗಳೊಂದಿಗೆ ಕೂಡಿಸೋದು. ಹೃದಯ ಹೃದಯಗಳ ಕೂಡುವಿಕೆ ಹಾಗೂ ಕುಟುಂಬಗಳ ಸಮತೋಲಿತವಾದಂತಹ ಹೊಂದಾಣಿಕೆಯಿಂದ ಜೀವನ ಸುಲಭ ಆಗುತ್ತೆ.
ಮದುವೆಯ ಅರ್ಥ ನಾನು ಎಂಬುದರಿಂದ ನಾವು ಎಂಬುದರ ಕಡೆಗೆ ಸಾಗುವುದು. ಮದುವೆಯು ಪ್ರೀತಿ, ಕರ್ತವ್ಯ, ಕಾಳಜಿ, ಜವಾಬ್ದಾರಿ ಮತ್ತು ಸಹಕಾರ ಸಮನ್ವಯ ಸಮನ್ವಯಗೊಳಿಸುವ ಪ್ರಕ್ರಿಯೆ. ಇದನ್ನು ಅತ್ಯಂತ ಸಮರ್ಪಕವಾಗಿ ಮಾಡಬೇಕು. ಮದುವೆ ಅಂದರೆ ಬದುಕನ್ನು ಬದಲಾಯಿಸೋದಲ್ಲ, ಬದುಕನ್ನು ಪರಸ್ಪರ ಅರ್ಥ ಮಾಡಿಕೊಳ್ಳುವಂತಹ ಒಂದು ಕಲಿಕೆ. ಅತ್ಯಂತ ಸೂಕ್ಷ್ಮವಾದ ಗಹನವಾದ ವಿಚಾರ ಇದು. ಮದುವೆ ಜೀವನದಲ್ಲಿ ಹಂಚಿಕೊಳ್ಳುವ ಸಂತೋಷ, ನೋವು ಮತ್ತು ಕನಸುಗಳ ಸಮಗ್ರತೆಯಾಗಿರುತ್ತೆ. ಇದನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಮದುವೆಯು ಒಂದು ಆರಂಭವೂ ಅಲ್ಲ, ಅಂತ್ಯವೂ ಅಲ್ಲ. ಆರಂಭ ಮತ್ತು ಅಂತ್ಯಗಳ ಸಂಕೀರ್ಣ ಬಂಧ ಮಾತ್ರ. ಈ ಬಂಧವನ್ನು ನಿರಂತರವಾಗಿ ಕಾಪಾಡಿಕೊಳ್ಳುವ ಹೊಣೆಗಾರಿಕೆ ಇಬ್ಬರದ್ದು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ.